ಅದು ತೂಗುಚಿಡ್ರತ್ತಲ್ಲ ಗಿಡ ಮರಗಳು.
ಅದು ತೆಗಿಯಲ್ಲ.
ನೀರೆಲ್ಲಿ ಹೋದ್ರೆ ದೊಡ್ಡ ಚಾನಲ್ಗೆ ಬರೋದಿಲ್ಲ ಇನ್ನು.
ನೀರ್ ಬರ್ತದೆ ಅಲ್ಲ, ಅಲ್ಲಿಂದ ಹಿಂಗ್ ಹತ್ತಂಗ್ ಮಾಡೋದು.
ಅಲ್ಲ ಅಲ್ಲ, ಅದೊಂದು ವಿಡಿಯೋ ಹೆಂಗ್ ಮಾಡ್ತಿದ್ವಿ ಒಂದು.
ಆ ಗಾಡಿಯ.
ಅವರು ಡಾಕ್ಯುಮೆಂಟ್ ತಗೊಂಡೋಗಿ ಮಾಡೋದಲ್ಲ.
ಏನು ನೇಮ್ ಇದ್ದಾವೆಲ್ಲ.
ನಾವು ಯಾವಾಗ ಹೋರಾಟಗಾರರು ರೈತರ ಜೊತೆಯಾಗಿ ಯಾವಾಗ ಎಂಟ್ರಿ ಕೊಡೋದು? ರೈತ ಯಾರಾದ್ರೂ ಭೂಮಿ ಕೊಡೋದಿಕ್ಕೆ ಅಥವಾ ನಕಾರ ಮಾಡ್ತಾ ಇದ್ದಾನೆ ಅಥವಾ ಅವನು ಹಿಂಜಗ್ತಾ ಇದ್ದಾನೆ ಅಂತಂದಾಗ ಆವಾಗಷ್ಟೇ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಅವನ್ನ ನಗ್ಸಿ ಕೊಡಿ.
ಮಲ್ಲಿಕ್ ಮಲ್ಲಿಕಣ್ಣ ಮಲ್ಲಿಕಣ್ಣ ನೋಡ್ರಿ, ಇಲ್ಲಿ ಇದಿದೆ. ಒಟ್ಟಾರೆ ಭೂಮಿ ಬೇಕಾಗಿರೋದು ನೂರ ಅರವತ್ತೆಂಟು ಎಕರೆ ಇಪ್ಪತ್ತೊಂದು ಕುಂಟೆ.
ಹ್ಮ್
ಅಲ್ಲಿ ಇದು ಕ್ಲಿಯರ್ ಆಗ್ಬೇಕಾಗಿರೋದು.
ಹ್ಮ್
ಕೆಲಸ ಮುಗ್ದಿರೋದು ಈಗಾಗಲೇ ತೊಂಬತ್ಮೂರು ಎಕರೆ ಹದಿನಾರು ಕುಂಟೆ ಕೆಲಸ ಮುಗ್ದಿದೆ.
ಹ್ಮ್ ಹ್ಮ್
ಆಮೇಲೆ ಅವಾರ್ಡ್ ಆಗಿರೋದು ನಲ್ವತ್ತಾರು ಎಕರೆ ಮೂವತ್ತೊಂದು ಕುಂಟೆ ಅವಾರ್ಡ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೋಟಿಸ್ ಜಾರಿ ಆಗಿರೋದು ಇಪ್ಪತ್ತೆಂಟು ಕುಂಟೆ, ಇಪ್ಪತ್ತೆಂಟು ಎಕರೆ ಇಪ್ಪತ್ನಾಲ್ಕು ಕುಂಟೆ.
ಹ್ಮ್
ಇದು ಅಫಿಷಿಯಲ್ ಮಾಹಿತಿನೇ ಇದೆ, ಇದರಲ್ಲಿ ಯಾವುದೂ ಇಲ್ಲ. ಇದರಲ್ಲಿ ಆಲ್ರೆಡಿ ಐವತ್ಮೂರು ಪರ್ಸೆಂಟ್ ಕೆಲಸ ಆಗೋಗಿದೆ, ಆಯ್ತಾ?
ಹೌದೌದು.
ಇನ್ನು ಆಗ್ಬೇಕಾಗಿರೋದು ಫಾರ್ಟಿ ಸೆವೆನ್ ಪರ್ಸೆಂಟ್ ಕೆಲಸ. ಅದರೊಳಗೂ ಅವಾರ್ಡ್ ಆಗೋಗಿದೆ, ಫಿಫ್ಟಿ ಪರ್ಸೆಂಟ್ ಅವಾರ್ಡು ಆಗಿದೆ. ಇನ್ನು ಅವಾರ್ಡ್ ಆಗೋಕ್ಕಿರೋದು ಕೇವಲ ಇಪ್ಪತ್ತೆಂಟು ಎಕರೆಗೆ ಅಷ್ಟೇ. ಇಪ್ಪತ್ತೆಂಟು ಎಕರೆದು ಸಮಸ್ಯೆ ಇರೋದು. ಆ ಇಪ್ಪತ್ತೆಂಟು ಎಕರೆ ಸಂಬಂಧಪಟ್ಟಂತ ರೈತರನ್ನು ಕೂರಿಸ್ಕೊಂಡು ಅವ್ರಲ್ಲಗೆ ಏನೋ ಸಮಸ್ಯೆ ಇರುತ್ತೆ, ಪಾವತಿ ಆಗಿದ್ದು ಖಾತೆ ಆಗಿರುತ್ತೋ ಇನ್ನೇನೋ.
ಜಂಟಿ ಖಾತೆ.
ಒಂದು ನಮ್ಮ ಅಪ್ಪನ ನಂದೇನೆ, ನಾನು ಮೂವತ್ತು ವರ್ಷದಿಂದ ನಂದು ಎರೆಕಟ್ಟೆ ಜಮೀನು ನಂದು ಎಲ್ಲ ಇದ್ರ ಪ್ರಕಾರದೊಳಗೆ ಲಿಂಗದೇವರು ಬಿನ್ ಶಿವನಂಜಪ್ಪ ಅಂತ ಬರುತ್ತೆ. ಆ ಟಿ ಸಿನಲ್ಲಿ ನಮ್ಮ ಅಪ್ಪನ ಹೆಸರೇ ಬಿಟ್ಟು ಈ ಕರ್ಮ ಅದು. ಅದನ್ನ ಮಾಡಕ್ಕೆ ಎಂಟು ತಿಂಗಳು ಓಡಾಡಿದೀವಿ. ನಮ್ಮ ಅಪ್ಪನ ಹೆಸರು ನಾನು ಹಾಕ್ಸ್ಕೊಳಕ್ ಬೇರೆ ಎಲ್ಲ ಕಡೆ ಬರುತ್ತೆ, ಅಲ್ಲಿ ಒಂದ್ ಕಡೆ ಆರ್ ಟಿ ಸಿಲಿ ಮಾತ್ರ ಲಿಂಗದೇವರು ಶಿವನಂಜಪ್ಪ ಇಲ್ವೇ ಇಲ್ಲ. ನಮ್ಗೆ ಅಪ್ಪ ಅಮ್ಮನೇ ಇಲ್ದಂಗೆ ಮಾಡಾಕಿದ್ರು. ಸೊ ಹಂಗಾಗಿ ಅದನ್ನ ಮಾಡೋರು ಯಾರು? ಕಂಪ್ಯೂಟ್ರಲ್ಲಿ ಮಾಡೋದೇ ಆ ನನ್ನ ಅಧಿಕಾರಿಗಳೇ ಮಾಡೋದು. ಕಡೆಗೆ ನಾವು ತಿರ್ಗಂಗೆ ಮಾಡ್ತಾರೆ. ನನಗೆ ಆಗ ಇನ್ನೂ ಒಂದು ತಿಂಗಳಾಗಿದೆ ನನ್ನ ಹೆಸರು ಅದ್ರಲ್ಲಿ ಬಂದು. ಈ ಥರದ್ದು ಏನೋ ಸಮಸ್ಯೆಗಳು ಇರ್ತವೆ. ಆ ಸಮಸ್ಯೆಗಳನ್ನ ಆ ಸವಾಲಾಗಿ ಸ್ವೀಕರಿಸಿ ಸರಿ ಮಾಡಿಕೊಡೋರು ಯಾರು? ಸಂಬಂಧ ಅದು ಕೆಲವೊಂದು ಅಧಿಕಾರ ತಹಸೀಲ್ದಾರಿಗೆ ಇರುತ್ತೆ. ಸಣ್ಣ ಪುಟ್ಟದ್ದಿದ್ರೆ ತಹಸೀಲ್ದಾರೇ ಮಾಡ್ಕೊಡ್ಬೋದು. ಇವತ್ತು ಇನ್ನೂ ಸ್ವಲ್ಪ ಜಾಸ್ತಿ ಅಂತಂದ್ರೆ ಎ ಸಿಗೆ ಹೋಗುತ್ತೆ. ಮ್ಯಾಕ್ಸಿಮಮ್ ಎ ಸಿ, ಎ ಸಿಯಿಂದ ಡಿ ಡಿ ಸಿವರೆಗೂ ಹೋಗೋದೇ ಇಲ್ಲ. ಈ ಥರ ತಿದ್ದುಪಡಿವೆಲ್ಲ ಎ ಸಿಲೇ ಮುಗ್ದೋಗ್ತವೆ. ಹಂಗಾಗಿ ನಾವು ಶಾಸಕರಿಗೆ ಒಂದು ಒತ್ತಾಯ ಕೊಟ್ಟು ಒಂದು ಡೇಟ್ ಕೊಡಬೇಕು, ಇಂಥ ದಿವಸ ನೀವು ಎ ಸಿ ಅವ್ರನ್ನ ಕರೆಸ್ರಿ, ನಾವು ರೈತರು ಎಲ್ಲರೂ ಬರವಣಿಗೆಯಲ್ಲಿ ಕೊಡ್ರಿ. ಆ ಮೂವತ್ತ್ನಾಲ್ಕು ಜನ ಇಷ್ಟು ಎಕರೆಯವ್ರು ಏನಿದ್ದಾರೆ ಬರವಣಿಗೆಯಲ್ಲಿ ಇಂಥ ದಿವಸ ನಾವು ಸೇರ್ತೀವಿ, ಅಥವಾ ನಿಮ್ಮ ಡೇಟ್ ಹೇಳ್ರಿ ನಾವು ಬರ್ತೀವಿ, ಎರಡು ಯಾವ್ದು ಫಿಕ್ಸ್ ಮಾಡ್ತೀರಾ ಅಂತ ಹೇಳಿ ಜವಾಬ್ದಾರಿ ಫಿಕ್ಸ್ ಮಾಡಿರಿ. ಜವಾಬ್ದಾರಿ ಫಿಕ್ಸ್ ಮಾಡ್ದಲ್ಲೇನೆ ನಾವು ಸುಮ್ಮನೆ ಮಾಡ್ತೀವಿ ತಹಸೀಲ್ದಾರ್ ಆಫೀಸು ಅದು ಇದು ಅಂದ್ಕೊಂಡ್ರೆ ಆಗಲ್ಲ.
ಟ್ವೆಂಟಿ ಬಿಟ್ಟು ಇನ್ನೆಲ್ಲಾದ್ರು ಅಣ್ಣ ಅವಾರ್ಡ್ ಪ್ರೊಸೆಸ್ ಬಿಡೋಗ್ಬಿಟ್ಟೈತೆ.
ರೈತರು ಬರ್ತಿಲ್ಲ, ರೈತರು ಅಲ್ಲಿ ಮೈಸೂರಿಂದ ಬಂದು ಮಾಡ್ತಿಲ್ಲ ಅದು ಸಮಸ್ಯೆ.
ದೆಬ್ಬೆಘಟ್ಟ ಸರ್ವೆ ನಂಬರು ಇನ್ನ ಕಟ್ಟೆರಂಗನಹಳ್ಳಿ ಸರ್ವೆ ನಂಬರ್ ಅಲ್ಲಿ ಅವಾರ್ಡ್
ಮಾಲೀಕ ವೈಯಕ್ತಿಕವಾದ ಸಮಸ್ಯೆಗಳು ಇದಾವೆ ರೈತರವು. ಆ ವೈಯಕ್ತಿಕ ಸಮಸ್ಯೆ ಅಲ್ಲಲ್ಲ ಅಲ್ಲಲ್ಲಣ್ಣ, ವೈಯಕ್ತಿಕ ವೈಯಕ್ತಿಕ ಅಂದ್ರೆ ನಮ್ದು ಭಾಗ ಆಗಿದೆ, ನಮ್ದೇ ಅಣ್ಣ ತಮ್ಮದಿರು.
ಅಣ್ಣ, ವೈಯಕ್ತಿಕವಾಗಿ ಈಗ ಅವರಲ್ಲಿ ಏನು, ಈಗ ಯಾರು ಅಣ್ಣ ತಮ್ಮ ಅಕ್ಕ ತಂಗಿ ಇರ್ತಾರೆ,
ಈಗ
ಹೋಗ್ತಿಲ್ಲ. ಹೌದು, ಅವ್ರಿಗೆ ಬರ್ಬೇಕು ದುಡ್ಡು.
ಹೆಣ್ಮಕ್ಳಿಗೆ ಸಮಪಾಲು ಅಂತ ಬೇರೆ ಆಗ್ಬಿಟ್ಟಿದೆ. ಹೆಣ್ಮಕ್ಳು ಬಂದು ಸುಮ್ಮನೆ ಸೈನ್ ಹಾಕ್ತಾರ? ಹೆಣ್ಮಕ್ಳು ಯಾರಪ್ಪ ಸೈನ್ ಹಾಕ್ತಾರೆ?
ಅವಾಗ್ಲೇ ಅಲ್ವಾ ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಇಂಟರ್ವೆನ್ಷನ್ ಆಗ್ಬೇಕಾಗಿರೋದು.
ಅದಕ್ಕೆ
ಅಣ್ಣ, ಇದು ಸಮಸ್ಯೆ ಸಮಸ್ಯೆ ಏನ ಅಣ್ಣ ನಿಮ್ದು? ಈಗ ಸಮಸ್ಯೆ ಏನಾಗ್ತದೆ ಹೇಳ್ರಿ.
ಅವಾರ್ಡ್ ನೋಟಿಸ್ ಬರ್ದೇ ಇರೋರು ಐವತ್ತೈದು ಜನ ದೆಬ್ಬೆಘಟ್ಟ ಒಂದ್ ಸರ್ವೆ ನಂಬರ್ ಅಲ್ಲಿ ಇದೀವಿ.
ಸರಿ ಸರಿ.
ಬರೀ ಇಪ್ಪತ್ತೆಂಟು ಎಕರೆನ ಅಕ್ವೈರ್ ಆಗ್ಬೇಕಂತ ಅವ್ರು ಓದಿ ಹೇಳಿರಲ್ಲ.
ಹಾ ಹಾ
ಆ, ನಮ್ದೇ ನಮ್ದು ನಮ್ಮ ಅಣ್ಣಂದೇ ಸೇರಿ ಎರಡು ಎಕರೆ ಐತೆ.
ಹಾ ಹಾ.
ಇನ್ನು ಐವತ್ ಮೂರ್ ಜನದ ಎಷ್ಟಾಗ್ಬೋದು? ಬರೀ ಇಪ್ಪತ್ತೆಂಟು ಎಕರೆ ಅಂದ್ರಲ್ಲ.
ಅಣ್ಣ, ಅದು ಶಾಸಕರನ್ನೇ ಒಂದು ದಾಖಲೆ ರಿಲೀಸ್ ಮಾಡಿದ್ರು.
ರಿಲೀಸ್ ಮಾಡಿದ್ರು. ಹೌದು, ನಾನೇ ಕೇಳಿದ್ದೆ.
ಆ ದಾಖಲೆ ರಿಲೀಸ್ ಮಾಡಿರೋ
ಅಲ್ಲ ಸರಿ ಅಣ್ಣ, ನೀವ್ ಹೇಳಿದ್ ನಾನು ಒಪ್ಕೊಂತೀನಿ. ನಿಮಗ್ ಬಂದಿರೋ ಇನ್ಫಾರ್ಮೇಶನ್ ನೀವ್ ಹೇಳ್ತಿದ್ದೀರಾ.
ಇಲ್ಲ, ಅದು ದಾಖಲೆ ರಿಲೀಸ್ ಮಾಡಿರೋ ದಾಖಲೆ, ಅದು ಸರ್ಕಾರ ರಿಲೀಸ್ ಮಾಡಿರೋ ದಾಖಲೆ ಅದು ನಂದಲ್ಲ,
ಅಣ್ಣ, ನಿಂದೊಂದು ಎಷ್ಟು ಎಕರೆ ಬರುತ್ತೆ ನಿಂದು?
ನಮ್ದು ಎರಡು ಎಕರೆ ಐತಿ.
ನಿಂದೊಂದೇ ಎರಡು ಎಕರೆ, ಇನ್ನೊಬ್ಬಂದು ಅಣ್ಣ ನಂದು ಎರಡು ಕುಂಟೆ ಇರುತ್ತೆ, ಇನ್ನೊಬ್ಬ ನಾಲ್ಕು ಕುಂಟೆ ಇರುತ್ತೆ, ಇನ್ನೊಬ್ಬ ಮೂರು ಕುಂಟೆ ಇರುತ್ತೆ. ಹಂಗೆಲ್ಲ ಹೋದ್ರೆ ಎಕರೆ
ಸಾಧ್ಯ ಇಲ್ಲ.
ಅಣ್ಣ
ಯಾಕೆಂದ್ರೆ ಡಾಕ್ಯುಮೆಂಟ್ ಕೊಟ್ಟಿರೋ
ಇಪ್ಪತ್ತೆಂಟು ಎಕರೆ ರೆವಿನ್ಯೂ ಡಾಕ್ಯುಮೆಂಟ್ ಐತೆ.
ಅಣ್ಣ ಅಲ್ಲಿ ಅಧಿಕಾರಿಗಳು ಏನೇನ್ ಮಾಡಿದಾರೆ ಅಂದ್ರೆ ಚಾನಲ್ ಎಲ್ಲಿ ಹೋಗ್ತಾ ಇದೆ ಅಂದ್ರೆ ಪಕ್ಕದವ್ರಿಗೆ ನೋಟಿಸ್ ಕೊಟ್ಟೋರಣ.
ಡಾಕ್ಯುಮೆಂಟ್ ಇಲ್ಲೇ ಇದೆ.
ಹಾ, ನೋಡೋದು ತಪ್ಪು.
ಏ, ಈ ನಮ್ಮೂರಲ್ಲೇ ಎರಡಾಗಿದಾವೆ.
ಇಷ್ಟೆಲ್ಲ ಇವೆಲ್ಲ ಮಾಡಿದಾರಣ.
ಚಾನಲ್ ಚಾನಲ್ ಈ ರೋಡ್ ಆದ್ರೆ ಹೆಚ್ಚು ಕಮ್ಮಿ ಕಟ್ಟೆ ಇಷ್ಟು ಇಬ್ರು ತಗೊಂಡವ್ರೆ ದುಡ್ಡು.
ಇವ್ರು ಇವ್ನಿಗೆ ಕೊಟ್ಟಿಲ್ಲ ನೋಟಿಸ, ಅಷ್ಟು ದೂರ ಕೊಟ್ಟ ನೋಟಿಸ, ದುಡ್ಡೇ ತಗೊಂಡೋಗ್ರ ಅಷ್ಟರ
ಹಾ ಹಾ.
ದುಡ್ಡು ಆಲ್ರೆಡಿ ಕಾಮಗಾರಿ ಎರಡ್ ಸಾವಿರದ ಹದಿನೆಂಟರಲ್ಲಿ.
ಅಲ್ಲಿ ಕೆಲಸವೇ ಆಗಲ್ಲ.
ಕೆಲ್ಸ ಎಲ್ಲ ಈ ಮತ್ತೆ ಇವ್ರಿಗೆ ಗುಡಿಗೆ ಬೇಕು ಅಂದ್ರೆ ಪ್ರೊಸೆಸ್ ಆರ್ ತಿಂಗಳಾಗುತ್ತೆ.
ಅಲ್ಲ, ಅಲ್ಲಿ ಕೆಲಸನೇ ಆಗಲ್ಲ ಅದು.
ಕೆಲ್ಸ ಮಾಡಲ್ಲ, ಅವ್ನು ಕೆಲಸ ಮಾಡಲ್ಲ ಅದನ್ನ.
ಮುಂದಿನ ಇನ್ನೊಂದು ಇನ್ನೊಂದೊಂದು ಏನ್ ಗೊತ್ತಣ್ಣ, ಈಗ ರೆವಿನ್ಯೂ ದಾಖಲಾತಿ
ಒಂದ್ ನಿಮಿಷ ಇನ್ನೊಂದು ಅಜೆಂಡಾ ಯಾವ್ದು ಹೇಳ್ಬಿಡ್ತೀನಿ. ಇನ್ನೊಂದು ಇದಕ್ ಮೀರಿದ್ದು ನಾವ್ಯಾಕೆ ನಮ್ಮಲ್ಲಿ ನಮ್ಮೆಲ್ಲ ಮೈನಿಂಗ್ ಫಂಡ್ ನಮ್ಮಲ್ಲಿ ಉತ್ಪತ್ತಿ ಆಗಿರೋ ಮೈನಿಂಗ್ ಮೈನಿಂಗ್ ಫಂಡ್ ಅನ್ನೇ ಏನೇನ್ಕೋ ಖರ್ಚು ಮಾಡ್ತಾರೆ, ನಾವ್ಯಾಕೆ ಇದು ಕೊಡಿಗೆ ತಗೋಬಾರ್ದು ನೀರಾವರಿಗೆ?
ಹಾ ಹಾ ಹ್ಮ್ ಯಾವ್ದ ಈಗ ಇದ್ರ ಸಾಧಕ ಬಾಧಕಗಳನ್ನ ಮಾಡೋರು ಯಾರು?
ಯಾರು ಶಾಸಕರು?
ಮಾಡೋರು ಯಾರು ಹೇಳು? ಗ್ರಾಮ ಪಂಚಾಯತಿ.
ಹಾ ಹ್ಮ್
ಈಗ ಉಲ್ಟಾಗೈತಿ. ಈಗ ನಿಜವಾಗಿ ಗಣಿಗಾರಿಕೆ ಹಣ ಆಕ್ಷನ್ ಪ್ಲಾನ್ ಆಗ್ಬೇಕಾಯ್ತು, ನಿರ್ಧಾರ ಆಗ್ಬೇಕಾಯ್ತು, ಚರ್ಚೆ ಆಗ್ಬೇಕಾಯ್ತು ವಾರ್ಡ್ ಸಭೆ, ಗ್ರಾಮ ಸಭೆಗಳಲ್ಲಿ.
ಹ್ಮ್ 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 ಹೌದು,
ಎಷ್ಟು ಜನ ಗ್ರಾಮ ಸಭೆನಲ್ಲಿ ಮೈನಿಂಗ್ ಐತೆ, ಮೈನಿಂಗ್ ಫಂಡ್ ಐತೆ ಅಂತ ಎಷ್ಟು ಜನ ಚ- ಗ್ರಾಮ ಸಭೆನಲ್ಲಿ ಅಜೆಂಡಾ ಇಟ್ಟು ಮಾತಾಡಿದೀರಾ?
ಮಾಡಲ್ಲ ಅದೀಗ.
ಇಡೀ ಇತಿಹಾಸದಾಗೆ ಮಾಡಿದೀರಾ?
ಗ್ರಾಮ ಸಭೆಗೆ ತಂದಿಲ್ವಲ್ಲ, ಗ್ರಾಮ ಸಭೆಗೆ ತಂದಿಲ್ಲ ಅಲ್ಲ,
ಹ್ಮ್
ಹಾ,
ಗ್ರಾಮ ಸಭೆಗೆ ತಂದಿಲ್ಲ, ವಿಚಾರನೇ ತಂದಿಲ್ಲ,
ಹೌದಲ್ವಾ?
ಹ್ಮ್
ಕೆಲಸ ಆಗ್ತಾ ಇರೋದು ಎಲ್ಲಿ?
ರೋಡ್ಗಳು.
ಎಮ್ ಎಲ್ ಹತ್ರ.
ಎಲ್ಲಾಗ್ತಾ ಇದೆ ಅದು? ನಿಮ್ ಗ್ರಾಮಗಳ ವ್ಯಾಪ್ತಿನಲ್ಲೇ ತಾನೇ ಆಗ್ತಾ ಇರೋದು. ನಿಮ್ ನಿಮ್ ಗ್ರಾಮಗಳ ವ್ಯಾಪ್ತಿನಲ್ಲಿ ಯಾವ್ದಾರ ಕಾಮಗಾರಿ ಆಗ್ತಾ ಇದ್ರೆ ಅದು ಚರ್ಚೆ ಆಗ್ಬೇಕಾಗಿರೋದು, ಅನುಮೋದನೆ ಆಗ್ಬೇಕಾಗಿರೋದು ಎಲ್ಲಿ?
ಗ್ರಾಮ ಪಂಚಾಯತಿ ವಾರ್ಡ್ ಸಭೆ,
ಹೌದಾ?
ವಾರ್ಡ್ ಸಭೆ.
ವಾರ್ಡ್ ಸಭೆ ಆದ್ಮೇಲೆ ಗ್ರಾಮ ಪಂಚಾಯತ್ಗೆ ಅದು ಅನುಮೋದನೆ ಆಗ್ಬೇಕು.
ಮಾಡಿದೀರಾ?
ಏ ಮಧು, ಆ ಗ್ರಾಮ ಸಭೆ ಈ ಗ್ರಾಮ ಸಭೆ, ಅವ್ರ ಅಧಿಕಾರ ಹಂಗೈತಿ ಇವ್ರ ಅಧಿಕಾರ ಹಿಂಗೈತಿ ಅಂತೇಳಿ ದಿಕ್ಕು ತಪ್ಪಿಸೋ ಕೆಲಸ, ಪ್ರಶ್ನೆ ಕೇಳೋ ಕೆಲಸ, ಅಧಿಕಾರ ಚಲಾಯಿಸೋ ಕೆಲಸ ದಯಮಾಡಕ್ ಹೋಗ್ಬೇಡಿ.
ಹಾ.
ಗೊತ್ತಾಯ್ತಾ? ಏನು ನೀರಾವರಿ ಹೋರಾಟ, ನೀರಿಗೆ ಆಗ್ರಹ, ಅಷ್ಟನ್ನು ಮಾತ್ರ ಮೀಸಲಿಟ್ಕೊಂಡು ಚರ್ಚೆಗಳು ಹೋಗ್ಲಿ.
ಹೌದು,
ಆಮೇಲೆ ಅಧಿಕಾರಿಗಳನ್ನಾಗ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥವ್ರನ್ನಾಗ್ಲಿ ತುಚ್ಛವಾದ ಪದಗಳನ್ನು ಬಳಸಿ ಮಾತಾಡೋದು ಶೋಭೆ ತರುವಂಥದ್ದಲ್ಲ. ಇವತ್ತು ನಾವುಗಳು ಏನಾದರೂ ಅವ್ರಗಳ ಬಗ್ಗೆ ಹಂಗೆ ಮಾತಾಡ್ತಾ ಹೋದ್ರೆ ಅವರು ಏನು ಮಾಡ್ಬೇಕಂತ ಅವರು ಯೋಚನೆ ಮಾಡ್ತಾರೆ. ಆಮೇಲೆ ಮುಂದಿನ ದಿನಗಳಲ್ಲಿ ಅದ್ರ ಪರಿಣಾಮ ಸಾಮಾನ್ಯ ಜನಕ್ಕೆ ಬೀಳುತ್ತೆ.
ನಾವೇ ಅನ್ಬೇಕು.
ನನ್ನ ಹತ್ರ ಅಂತೂ ನಾನು ಸುಮ್ಮನೆ ರೈತ ಅಂತ ಹೇಳ್ಕೊಂಡು ಆಡ್ತೀನಿ, ನನ್ನ ಹತ್ರ ಏನು ದನ ಇಲ್ಲ, ಎಮ್ಮಿಲ್ಲ, ಕತ್ತಿಲ್ಲ, ಇನ್ನೊಂದಿಲ್ಲ. ನಮ್ಮ ಹಿಂದೆ ಭಾಳ ಜನ ಕಮಿಟ್ಮೆಂಟ್ ಇರುವಂಥವ್ರು ಬರ್ತಾರೆ. ನಾವು ಕರೆದ್ರೆ ಹೋರಾಟ ಮಾಡಬೇಕು, ಇವರು ಏನೋ ಒಂದು ಲೆವೆಲಿಗೆ ತಗೊಂಡೋಗ್ತಾರೆ ಅಂತ. ಇವ್ರನ್ನ ಯಾರು ಒಂದು ಗಂಟೆ ಅವ್ರು ಬರಲಿಲ್ಲ, ಮನೆಗೆ ಹೋಗ್ಲಿಲ್ಲ ಅಂತಂದ್ರೆ ಎಮ್ಮೆ ಕಟ್ಟಿರಲ್ಲ, ದನ ಕಟ್ಟಿರಲ್ಲ, ಮತ್ತೊಂದು ಮಾಡಿರಲ್ಲ. ಇದ್ರ ಅರಿವಿದ್ದು ಹೋರಾಟ, ಹೋರಾಟದ ನಾಯಕತ್ವ ಹೋರಾಟಗಾರರು ಮಾಡಬೇಕು. ಎಲ್ಲ ಪ್ರಶ್ನೆ ಕೇಳಬೇಡ ಮಧು, ನಮಗೆ ಬೇಕಾದ್ರೆ ಸಿಂಪಲ್ ಇಲ್ಲ ಇಲ್ಲ ನೀನು ಕೇಳಿರೋದು ತಪ್ಪಂತ ಹೇಳ್ತಾ ಇಲ್ಲ, ನೀ ಸಿಂಪಲ್ ಆಗಿ ಹೋಗೋಣ. ನಮ್ಗೇನು ನೀರನ್ನ ಹರಿಸಿ ಅಷ್ಟೇನೆ, ಯಾರು ಹರಿಸಿರೋ ಅವ್ರಿಗೆ ಅಭಿನಂದಸನ, ಗೊತ್ತಾಯ್ತಾ? ಅದು ಯಾರು ಜವಾಬ್ದಾರಿ ಇದೆಯೋ ಅವರೇ ಹರಿಸ್ಬೇಕು ಅದನ್ನ, ನಾವು ನೀವು ಮಾಡಬೇಕಲ್ಲ ಅದು ಅವ್ರಿಗೆ.
ಹೌದು, ಒಂದು ಒಂದು ನಾನು ಅದನ್ನ
ಅವನು ಯಾಕೆ
ಈಗ ಈಗ ನೀವು ಏನು ಹೋರಾಟ ಪ್ರಾರಂಭ ಆದಾಗ್ಲಿಂದ ಇದೊಂದು ಚಾಲನೆ ಬಂದೈತೆ.
ಹೇಳ್ತೀನಿ, ನಾನು ಕರೆಕ್ಟಾಗಿ ಕೇಳ್ತೀನಿ. ಹೌದು
ಆ ಚಾಲನೆ ಬರಬೇಕಾದ್ರೆ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಜನ ಬರ್ತಾ ಇದ್ದಾರೆ, ಅದು ಅಷ್ಟೇ ಸೇಫ್ ಆಗ್ಬೇಕು ಅವ್ರು, ಗೊತ್ತಾಯ್ತಾ?
ಹೌದು ಹೌದು
ಅಷ್ಟು ನಿಟ್ಟಿಗೆ ನೀವು ಗ್ರಾಮ ಪಂಚಾಯತಿ ಹಂಗೆ, ಇ ಒ ಹಿಂಗೆ, ಅವ್ರು ಹಿಂಗೆ, ಇವ್ರ ಅಧಿಕಾರ ಹಂಗೆ, ಎಲ್ಲ ಪ್ರಶ್ನೆಗಳು ಬೇಡ.
ಅಲ್ಲ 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 ಅಲ್ಲ
ಈಗ ವಿಷಯಾಂತರ ಆಗುತ್ತದು,
ಅಲ್ಲ ಅಲ್ಲ
ಹೌದು, ನಾವು ಫೈನ್
ವಿಷಯಾಂತರ ಆಗುತ್ತೆ ಅದು. ನೀವು ಕೇಳಿದ ಪ್ರಶ್ನೆನೇ ತಪ್ಪಂತ ಹೇಳ್ತಾ ಇಲ್ಲ, ನಾವು ಹೋಗೋ ನಿಟ್ಟು ಹೆಚ್ಚು ಕಮ್ಮಿ ಆಗುತ್ತೆ ಅಂತ, ಗೊತ್ತಾಯ್ತಾ?
ಇಲ್ಲ ಇಲ್ಲ ನಾವು ಹಣ
ಕೇಳೋಣ, ಅದಕ್ಕೆ ಕರೆಕ್ಟ್ ಆಯ್ತು ಉತ್ತರ, ನೀನ್ ಕೇಳಿದ್ ಕರೆಕ್ಟು, ಕೇಳೋಣ ಅನ್ಬೇಕು ಅಷ್ಟೇ. ನಾವು ಕೇಳೋಣ ಒಂದ್ಸರಿ, ಆ ದುಡ್ಡನ್ನ ಈ ಕಡೆ ಡೈವರ್ಟ್ ಮಾಡಿ ಕಟ್ ಅಂಡ್ ಕವರ್ ಮೆಥಡ್ ಅಲ್ಲಿ ಮಾಡ್ಕೊಡಿ ಸರ್ ಅಂತ ಕೇಳೋಣ.
ಹಾ ಅದು ಆ ದುಡ್ಡು ಇರೋದ್ರ ಒಳಗಡೆ ಪ್ರಯೋಜನ ಪಡ್ಕೊಂಡ್ರೆ ಅದು ಕಾಲಮಿತಿಯಲ್ಲಿ ಇರುತ್ತೆ.
ಈಗ ನಿಮಗೆ ಹಣ ಹಣ
ಸರ್, ಈಗಲೂ ಅಲ್ಲ ಅಲ್ಲ ಈಗಲೂ ಪ್ರಯೋಜನಕ್ಕೇನೆ ಖರ್ಚು ಮಾಡ್ತಾ ಇರೋದು.
ಖಾಲಿ ಆದ್ಮೇಲೆ ನಾವು ಹೋಗಿ ಬಡ್ಕೊಂಡ್ರೆ
ರಸ್ತೆಗಳು ಮಾಡ್ತಾವ್ರೆ, ಮತ್ತೊಂದು ಮಾಡ್ತಾವ್ರೆ ಅಂದ್ರೆ ಅದು ಯಾರಿಗೋ ಒಬ್ರು ಪ್ರಯೋಜನ ಆಗುತ್ತೆ. ಆ- ಅದನ್ನೆಲ್ಲ ಮಾಡ್ತಾ ಇರೋದು ವೇಸ್ಟ್ ಅಂತ ಮಾತಾಡಕ್ ಬರಲ್ಲ. ನಮಗೆ ಇದಕ್ಕೋಸ್ಕರ ಹಾಕ್ಕೊಡಿ ಅಂತ ಕೇಳೋಣ ನಾವು.
ಹೌದು ಅಣ್ಣ, ನಮ್ಮ ಉದ್ದೇಶ ಏನ್ ಗೊತ್ತಾ?
ಅಷ್ಟೇ. ಆ ನಿಟ್ಟಲ್ಲಿ ಹೋಗ್ಲಿ ಹೋರಾಟ.
ಅಣ್ಣ, ಏನು ಒಂದ್ ಹೂಳೆತ್ತಕ್ ದುಡ್ಡಿಲ್ಲ ಅಂತಾರೆ. ಒಂದ್ ಚಾನಲ್ಗೆ ಈಗ ರೈತರುಗಳಿಗೆ ಕೊಟ್ಟು ಕೊಟ್ಟು ಅದನ್ನ ಬಳಸ್ಕೋಬೋದಲ್ವಾ?
ಅದ್ ಕೇಳಿ, ಅದನ್ನ ಕೇಳೋಣ ಬಿಡಿ.
ಪ್ರಕೃತಿನೇ ಪುನಶ್ಚೇತನ ಮಾಡಲು ಅಂತ ಹೇಳಿ ಇದನ್ನ ಸೂಚನೆ ಮಾಡೋರೆ, ಸರಿ ಅಲ್ವಾ?
ನಾನು ನೀ- ನೀ ಕೇಳ್ತಾ ಇರೋದು ನೀ ಕೇಳ್- ನೀ ಕೇಳೋದು ತಪ್ಪು ಅಂತ ಹೇಳ್ತಾ ಇಲ್ಲ ನಾನು.
ಪುನಶ್ಚೇತನ ಮಾಡ್ಬೇಕು.
ಕೇಳೋದಲ್ಲೇ ಹಂಗೆ ಹಿಂಗೆ ಅಂತ ಮಾತಾಡೋದು ತಪ್ಪು. ನೀನು ಪ್ರಶ್ನೆ ಕೇಳೋದಕ್ಕೆ ಮೊದ್ಲು ನೀನು ಇನ್ನೊಂದು ವಿಷಯ ಏನ್ ಗೊತ್ತಾ, ಕಟ್ಟ ಮಧು ಅಲ್ಲ, ಕಟ್ ಅಂಡ್ ಕವರ್ ಮೆಥಡ್ಗೆ ಅಲ್ಲಿ ಅದನ್ನ ಹಾಕೊಡಿ ಸರ್, ಅದನ್ನ ಹಾಕಿ, ಅದನ್ನ ಅದ್ರಲ್ಲಿ ಮಾಡಿ ಸರ್, ಯೋಜನೆ ಮಾಡ್ಬೋದಾ, ಸಾಧ್ಯತೆ ಇದೆಯಾ, ಸರ್ಕಾರ ಅನುಮತಿ ಕೊಡುತ್ತಾ, ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡ್ತೀರಾ ಅಂತ ಕೇಳ್ಬೇಕಲ್ವಾ? ಅದಕ್ಕೆ ಮೊದ್ಲು ಅಲ್ಲಿಗೆ ಯಾಕೆ ಹಾಕಿರೋ, ಇಲ್ಲಿಗೆ ಯಾಕೆ ಹಾಕಿರೋ ಅಂತ ನಾವ್ ಯಾಕೆ ಕೇಳ್ಬೇಕು
ಆ ಪ್ರಶ್ನೆ ಬೇಡ.
ಅಲ್ವಾ? ನೀವು ಹೋಗಿ ಇಲ್ಲ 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 ನಾನು ಹೇಳ್ತಾ ಇರೋದು ಕರೆಕ್ಟ್ ಐತೆ.
ನಾವು ಆ ತರ ಉದ್ದೇಶ
ಸಿಂಪಲ್ ಆಗಿ ತಗೊಳ್ಳಿ, ಜಾಸ್ತಿ ತಗೋಬೇಡಿ. ನನ್ನ ಮಾತು ಜಾಸ್ತಿ ಚರ್ಚೆಗೆ ಹೋಗ್ಬೇಡ್ರಿ, ನನ್ನ ಮಾತನ್ನ ಜಾಸ್ತಿ ಚರ್ಚೆಗೆ ಹೋಗ್ಬೇಡಿ. ನಾನು ನಿಮ್ಗೆ ಇಷ್ಟು ಸಿಂಪಲ್ ಆಗಿ ಹೇಳ್ತಾ ಇರೋದು, ಈ ಹೋರಾಟದಲ್ಲಿ ನಿಮ್ಮಗಳ ಪಾತ್ರ ಏನು, ನೀವು ಹೆಂಗೆ ಹೋರಾಟವನ್ನು ರೂಪಿಸಿದ್ರಿ, ಈ ಹೋರಾಟ ಎಲ್ಲಿ ಬಂದು ನಿಂತೈತೆ, ಅದರಿಂದ ಚಾಲನೆ ಆಗಿದೆಯಾ ಚಾಲನೆ ಆಗಿಲ್ವಾ ಅನ್ನೋದು ಭಾಳಷ್ಟು ಜನಕ್ಕೆ ಗೊತ್ತಿದೆ. ಅದರಲ್ಲಿ ಎಷ್ಟು ಜನ ಆಕ್ಟಿವ್ ಪಾರ್ಟಿಸಿಪೇಟ್ ಮಾಡಿದ್ರಿ ನೀವು, ಹೆಂಗೆ ಹೆಂಗಾಯ್ತು ಅಂತ. ನಿಮ್ಮ ಹೋರಾಟದಿಂದ ನಿಜವಾಗ್ಲೂ ಪ್ರಯೋಜನ ಆಗಿದೆ. ಅದು ಚಾಲನೆಯಲ್ಲಿರಲಿ, ಅದು ಜೀವಂತವಾಗಿರಲಿ, ನಿರಂತರವಾಗಿರಲಿ. ಹೋರಾಟ ಮಾಡೋರ್ನು ಯಾರೂ ವ್ಯಂಗ್ಯವಾಗಿ ಕಾಣೋದು ಬೇಡ. ವ್ಯಂಗ್ಯವಾಗಿ ಏನಾರು ಅಂದರು ಅವರು ಒಂದು ದಿವಸ ಹೋರಾಟ ಮಾಡಿದ್ರು, ಅವರು ಹೋರಾಟ ಮಾಡಿದ್ರು. ಇವತ್ತು ಹುಟ್ಕೊಂಡವ್ರೆ ಹೋರಾಟಗಾರರು ಅಂತ ಹೇಳಿ ಪದ ಬಳಸಿ ಮಾತಾಡಿದ್ದಾರೆ. ಅವರು ಒಂದಿನ ಹೋರಾಟ ಮಾಡಿ ಅವರು ತಾಲೂಕು ಆಫೀಸ್ ಹತ್ರ ಕೂತಿದ್ರು. ಆದರೆ ನಿಮ್ಮ ಹೋರಾಟ ಯಾವುದೇ ಅಧಿಕಾರಕ್ಕಾಗಲ್ಲ. ನಿಮ್ಮ ಹೋರಾಟ ನೀರಿಗಾಗಿ, ಅದಕ್ಕಾಗಿಯೇ ನಾವು ನಿಮ್ಮೊಟ್ಟಿಗೆ ಇರೋದು, ಗೊತ್ತಾಯ್ತಾ? ಅದಕ್ಕೋಸ್ಕರವಾಗಿ ಹೋರಾಟ ಸೌಜನ್ಯಯುತವಾಗಿರಲಿ. ಈಗ ನೀವೊಂದು ಮಾತು ಹೇಳಿದ್ರಿ, ಏನಂತ, ತೋಟ ಇರೋರು ಬರಲಿಲ್ಲ ಅಂತ. ಗಾಂಧೀಜಿನೂ ಏನು ತೋಟ ಇರಲಿಲ್ಲ, ಆತನೂ ಏನು ರಾಷ್ಟ್ರಪತಿ ಆಗಬೇಕು ಅಂದ್ಕೊಂಡಿರಲಿಲ್ಲ, ಆತನೂ ಏನು ಪ್ರೈಮ್ ಮಿನಿಸ್ಟ್ರು ಆಗಲಿಲ್ಲ, ಆದರೆ ಹೋರಾಟ ಮಾಡ್ದ. ಹೋರಾಟ ಮಾಡೋರು ಯಾವಾಗಲೂ ಹಂಗೆ ತ್ಯಾಗದ ಮನೋಭಾವನೆ ಇರಬೇಕು, ಬದ್ಧತೆ ಇರಬೇಕು, ಮಾತು ಬರೋ ಅಂಥ ಭಾಷೆ ಸಾಧ್ಯವಾದಷ್ಟು ಸೌಜನ್ಯವಾಗಿರ್ಬೇಕು. ಯಾಕೆಂದ್ರೆ ಇವತ್ತು ಒಂದು ಬಿಡ್ತೀವಿ, ನಾಳೆ ಅವ್ರ ತಗೊಂಡು ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಬರುತ್ತೆ, ಅವ್ರ ಮನೆ ಬಾಗಿಲಿಗೆ ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಬರುತ್ತೆ. ಬರೋ ನನಗೆ ಕುಚಾಯಿಸಿ ಅಂದು ಓಡೋಗನಿಗೆ ಇರಲ್ಲ. ಆದರೆ ನಾನು ಇಲ್ಲೇ ಇದ್ದು ಹೋರಾಟನ ಕೊನೆವರೆಗೂ ಮಾಡಿ ನನ್ನ ಜನಕ್ಕೆ ನೀರು ತರಿಸ್ಬೇಕು ಅಂತ ನನಗೇನಾದ್ರು ಬದ್ಧತೆ ಇದ್ದರೆ ನಾನು ಸೌಜನ್ಯಯುತವಾಗಿ ವರ್ತಿಸ್ಬೇಕಾಗ್ತದೆ. ಅದು ನಿಮ್ಮೆಲ್ಲರಿಗೂ ಅರಿವಿರಲಿ. ಆಮೇಲೆ ಯಾವ ಹೋರಾಟಗಾರರು ಸರ್ ರೆಕಾರ್ಡ್
ಬೇಕು, ಅದ್ರ ಬಗ್ಗೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ನಾವು ಮನವಿಯನ್ನು ಸಲ್ಲಿಸಬೇಕಾಗಿದೆ. ಯಾಕೆ ಹಿಂಗ್ ಮಾಡ್ತಕ್ಕಂಥ
ಅಲ್ಲ, ಈ ವರ್ಷ ವರ್ಷ ಹೂಳೆತ್ತದ ಆಗಲ್ಲ,
ಆಗಲ್ಲ.
ಅದಕ್ಕೆ
ಅದು ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು ಇದಕ್ಕೆ.
ನೂರ ನಲವತ್ತೈದು ಕೋಟಿ ಹಣ ಪ್ರಾಜೆಕ್ಟ್ ರಿಪೋರ್ಟ್ ಕೊಟ್ಟಿದ್ದಾರೆ ಅದಕ್ಕೆ.
ಶಾಶ್ವತ ಎಂಬಾಕ್ಮೆಂಟ್ ಆಗಬೇಕು.
ನೂರ ನಲವತ್ತೈದು ಕೋಟಿ ಪ್ರಾಜೆಕ್ಟ್ ಕಟ್ ಅಂಡ್ ಕವರ್.
ಅದನ್ನು ನಾವು ಇಂಜಿನಿಯರ್ ಚರ್ಚೆ ಮಾಡಿ ವ್ಯವಸ್ಥೆ ಮಾಡಬೇಕು. ಪ್ರತಿ ಸಾರಿ ಆಗಲ್ಲ, ಪ್ರತಿ
ಅದಕ್ಕೆ ಈರ ಈಗ ಹೆಂಗೂ ಅವಕಾಶ ಇದೆಯಲ್ಲ, ಅಲ್ಲೇನೋ ತಾಣ ಸಾಧ್ಯನಾ?
ಕಡ್ಡಾಯ ಆಗ್ಬೇಕು.
ಮತ್ತೆ ಅಂತ ಅವಕಾಶ ಬಿಟ್ರೆ ಸಿಗಲ್ಲ ಇನ್ನ.
ಅಲ್ಲ, ಅದನ್ನ ಹೇಳೋರಲ್ಲ ಎಂ ಎಲ್ ಎ ಅವರು, ಅವರು ಪ್ರೆಸ್ ಮೀಟ್ ಅಲ್ಲಿ ಹೇಳಿದಾರಲ್ಲ, ಏನು ಎಂ ಪಿ ಅವ್ರ ಹತ್ರ ಮಾತಾಡಿದೀವಿ, ಕೇಂದ್ರ ಸರ್ಕಾರದಿಂದ ಅನುದಾನ ಏನಾದ್ರು ಬಂದ್ರೆ ಅದ್ರ ಮಾಡೋಣ.
ಏನಂತ? ಬಂದ್ರೆ
ಹಿಂಗೆ ಬಂದ್ರೆ ಅಂದ್ರೆ ಮತ್ತೆ ಅವ್ರಿಗೆ ಕೇಳ್ಬೇಕಲ್ವಾ?
ಅದಕ್ಕೆ ಅದಕ್ಕೇನೆ ಇಲ್ಲೇನಾರು ಅವಕಾಶ ನಮ್ದೇ ನಮ್ ನಮ್ಗೆ ಸಂಬಂಧಪಟ್ಟ.
ಅವ್ರಿಗೆ ಕೇಳ್ಬೇಕಲ್ವಾ?
ಈಗ ಆಲ್ರೆಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಇವ್ರು ಏನಿದೆ ಸಾವಿರದ ಇನ್ನೂರು ಕೋಟಿ ನಮ್ಮ ತಾಲೂಕಿನ ಅನುದಾನ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಆಕ್ಷನ್ ಪ್ಲಾನ್ ಅನ್ನ ಸುಪ್ರೀಂ ಕೋರ್ಟಿಗೆ ಕೊಟ್ಬಿಟ್ಟು ಅದು ಅಪ್ರೂವ್ ಆಗಿ ಆಲ್ರೆಡಿ ಫ್ರೀಸ್ ಆಗೋದು. ಒನ್ಸ್ ಫ್ರೀಸ್ ಆದ್ಮೇಲೆ ಏನಾಗ್ತದೆ, ಈಗ ಓವರ್ ಸೈಟ್ ಅಥಾರಿಟಿ ಏನ್ ಮಾಡ್ತಾ ಇದ್ದಾರೆ, ಹಂತ ಹಂತವಾಗಿ ಹಂತ ಹಂತವಾಗಿ ಆಲ್ರೆಡಿ ಆಕ್ಷನ್ ಪ್ಲಾನ್ ಆಗಿರೋ ಕಾಮಗಾರಿಗಳಿಗೆ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದ್ರೆ ನಿಮ್ಮ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಏನಿದೆ ತಾಲೂಕಿನ ಗಣಿ ದುಡ್ಡು, ಅದಕ್ಕೆ ಸಂಪೂರ್ಣವಾಗಿ ಆಲ್ರೆಡಿ ಆಕ್ಷನ್ ಪ್ಲಾನು ಕಂಪ್ಲೀಟ್ ಆಗೋದು. ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಹದಿನೆಂಟರಲ್ಲೇ ಸುಪ್ರೀಂ ಕೋರ್ಟಿಗೆ ಸಲ್ಲಿಸಿ ಅಲ್ಲಿಂದ ಇನ್ ಪ್ರಿನ್ಸಿಪಲ್ ಅಪ್ರೂವ್ ಆಗಿದೆ. ಯಾವುದೇ ಒಂದು ಯೋಜನೆ ಒಂದ್ಸತಿ ಅಪ್ರೂವಲ್ ಆದ್ಮೇಲೆ ನಾನು M L A M P ಮತ್ತೊಂದು ಮಾಡ್ತೀನಿ ಅಂತಂತ ಹೋದ್ರೆ ಏನಾಗ್ತದೆ, ನಮಗೆ ಬರೀ ಆಶ್ವಾಸನೆಗಳಲ್ಲೇ ನಾವು ಸಮಯ ಕಳೀತಾ ಹೋಗ್ತೀವಿ. ಒಂದು ಅದಕ್ಕೆ ಶರತ್ ಅಣ್ಣ ಹೇಳೋ ಹೇಳಿದ್ರು, ಪೆನ್ನು ಪೇಪರ್ ಆಗಿ ಆಟ ಆಡ್ಬೇಕು ಅಂತ. ಪೆನ್ನು ಪೇಪರ್ ಆಗಿ ಆಟ ಆಡ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ಪೆನ್ನು ಪೇಪರ್ ಇರೋದು ಯಾರ ತವ? ನಮ್ ತವ ಇರೋ ಪೆನ್ನು ಪೇಪರ್ ಯಾವ್ದಪ್ಪ? ನಮ್ ನಮ್ ಗ್ರಾಮ ಸಭೆ, ವಾರ್ಡ್ ಸಭೆಗಳು ಅಲ್ವಾ? ಗಣಿ ಬಾಧಿತ ಪ್ರದೇಶದ ಹಳ್ಳಿಗಳು ಆಲ್ರೆಡಿ ಇಲ್ಲಿ ಡಿಕ್ಲೇರ್ ಆಗಿದೆ. ಯಾವ್ಯಾವ ಹಳ್ಳಿಗಳು ಗಣಿ ಬಾಧಿತ ಪ್ರದೇಶದ ಹಳ್ಳಿಗಳು ಎಷ್ಟು ಅಂತ ಕ್ಲಿಯರ್ ಆಗೋಗ್ಬಿಟ್ಟಿದೆ. ಈ ಹೇಮಾವತಿ ಕೆನಾಲ್ನ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಗಣಿ ಬಾಧಿತ ಪ್ರದೇಶದ ಹಳ್ಳಿಗಳು ಯಾವ ಪಂಚಾಯತಿಲಿ ಬರ್ತವೆ, ಆ ಪಂಚಾಯತಿನಲ್ಲಿ ವಾರ್ಡ್ ಸಭೆ, ಗ್ರಾಮ ಸಭೆಗಳಲ್ಲಿ ಇದನ್ನ ನಾವು ಪ್ರಸ್ತಾಪ ಮಾಡಿ ಡಾಕ್ಯುಮೆಂಟೇಶನ್ ಮಾಡ್ಕೊಂಡು ಈ ಡಾಕ್ಯುಮೆಂಟೇಶನ್ನ ನಾವು ಓವರ್ಸೈಟ್ ಅಥಾರಿಟಿ ಕಳಿಸ್ಬೇಕು, ಸುಪ್ರೀಂ ಕೋರ್ಟ್ ಒಂದು ಕಾಪಿ ಕಳಿಸ್ಬೇಕು. ಸಹಜವಾಗಿ ಡಾಕ್ಯುಮೆಂಟ್ ಇಲ್ಲಿ ಪಂಚಾಯತಿ ರೆಸಲ್ಯೂಷನ್ ಆದ್ರೆ ಎಲ್ಲಿ ಹೋಗುತ್ತೆ? ಸಿ
ಮು- ಮುಖ್ಯಾಂಶಗಳು ಇವತ್ತಿನ ಸಭೆ ಕರೆದಿದ್ದು ನಮ್ಮ ಹೇಮಾವತಿ ಹೋರಾಟ ಚ ಇದು ಸಂಘಟನೆ ಕಡೆಯಿಂದ ಒಂದು ಮುಖ್ಯಾಂಶಗಳು ಏನೇನು ಮಾಡಬೇಕು, ಏನೇನು ನಿರ್ಣಯ ಮತ್ತು ಒಂದು ಏನು ಸಲಹೆ ಸೂಚನೆ ಆ, ನಮ್ಮ ರೈತರುಗಳಿಂದ ತಗೊಂಡಿರೋದು. ಒಂದು ರೆವಿನ್ಯೂ ದಾಖಲಾತಿಗಳನ್ನು ಸರಿಪಡಿಸುವ ಬಗ್ಗೆ. ರೆವಿನ್ಯೂ ದಾಖಲಾತಿಗಳು ಏನು ರೈತರುಗಳ ಹತ್ರ ತೊಂದರೆ ಆಗಿದೆ, ಏನು ಪ್ರಾಬ್ಲಮ್ ಆಗಿದೆ, ಅದನ್ನು ಸರಿಪಡಿಸೋದಕ್ಕೆ ಒಂದು ಮುಖ್ಯಾಂಶ ಅದು. ಎರಡನೇದು ಹೂಳು ತೆಗೆಯುವ ಬಗ್ಗೆ. ಹೂಳು ತೆಗೆಯೋದಕ್ಕೆ ಯಾಕೆಂತಂದ್ರೆ ನೀರು ಬಿಡ್ತಾರೆ ನಾಳೆ ದಿನ. ಹೂಳು ಸ್ವಲ್ಪ ಆಗಿದೆ, ಸ್ವಲ್ಪ ಆಗಿಲ್ಲ, ಒಂದು ಹತ್ತು ಆರು ಆಗಿದೆ, ಇನ್ನು ನಾಲ್ಕು ಉಳಿದಿದೆ ಅಂತಂದ್ರು, ಅದ್ರ ಬಗ್ಗೆ ಒಂದು ಪರಿಶೀಲನೆ. ಆಮೇಲೆ ಮೂರನೇದು ನೂರ ಅರವತ್ತೆಂಟು ಪಾಯಿಂಟ್ ಇಪ್ಪತ್ತೊಂದು ಗುಂಟೆ ಕಾಮಗಾರಿ ಬೇಕಾಗಿರುವ ಜಮೀನು ಒಟ್ಟು ಟೋಟಲ್ ಚಾನಲ್ ಹೇಮಾವತಿ ಚಾನಲ್ಲು ಮಾಡೋದಕ್ಕೆ ನೂರ ಅರವತ್ತೆಂಟು ಪಾಯಿಂಟ್ ಇಪ್ಪತ್ತೊಂದು ಗುಂಟೆ ಕಾಮಗಾರಿ ಬೇಕಾಗಿರೋ ಜಮೀನು ಅಂತೇಳಿ ಒಂದು ದಾಖಲಾತಿಲಿ ಅದು ಇದೆ. ಅಂದರೆ ಅದು ಈ ಆಗಬೇಕಾಗಿರೋದೆಷ್ಟು ಮತ್ತು ಅಕ್ವೈರ್ ಮಾಡ್ಕೊಳ್ಳೋದೆಷ್ಟು, ಅದೊಂದು ನಮಗೆ ಮುಖ್ಯ ಇರಬೇಕು ಪಾಯಿಂಟ್. ರೈತರಿಂದ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿಕೊಡುವ ಬಗ್ಗೆ ನಮ್ಮ ಸಂಘಟನೆ ಕಡೆಯಿಂದ ರೈತರಿಂದ ಏನು ದಾಖಲಾತಿ ಯಾವುದು ಈಗೇನು ವಂಶವೃಕ್ಷ ಹೇಳಿದ್ರು ಮತ್ತು ಭೂ ಹಿಡುವಳಿ ಇದನ್ನ ಹೇಳಿದ್ರು, ಅದೆಲ್ಲ ಆಗ್ತಾ ಇಲ್ಲ, ಅದನ್ನು ಸರಿಪಡಿಸುವ ಬಗ್ಗೆ ಒಂದು ಚರ್ಚೆ. ಅಧಿಕಾರಿಗಳು ಕರೆ ಕರೆದು ರೈತರಿಗೆ ದಾಖಲಾತಿ ಕೊಡುವ ಬಗ್ಗೆ ವಿಳಂಬ ಯಾಕೆ, ಅದ್ರ ಬಗ್ಗೆ ಚರ್ಚೆ ಇವತ್ತಾಗಿರೋದು. ಆಮೇಲೆ ರೈತರ ಸಭೆ ಮತ್ತು ಲೀಸ್ಟ್ ಮಾಡುವುದು. ಈಗ ರೈತರುಗಳಿಗೆ ಏನು ಕೆಲವ್ರಿಗೆ ಅವಾರ್ಡ್ ಆಗಿದೆ, ಕೆಲವ್ರಿಗೆ ಅವಾರ್ಡ್ ಆಗಬೇಕು, ದಾಖಲಾತಿಗಳು ಏನು ಬೇಕು ಅದ್ರ ಬಗ್ಗೆ ಒಂದು ಲಿಸ್ಟ್ ಮಾಡೋದು. ಏಳನೇದು ತಹಸೀಲ್ದಾರ್ ಅವರು ಮತ್ತು ಅಧಿಕಾರಿಗಳ ಸಭೆ ಬುಧವಾರ ಕರೆದು ದಿನಾಂಕ ನಿಗದಿ ಮಾಡುವುದು. ಬುಧವಾರನ ಸೋಮವಾರ
ಸೋಮವಾರ ನೀವು ಹೋಗ್ರಿ, ಸೋಮವಾರ ಹೋದ್ರೆ ಅವ್ರು ಕರೆಕ್ಟಾಗಿ ಎಸ್ ಎಲ್ ಹೋಗಿ ಮಾತಾಡಿ
ಎಂಟನೇದು
ಬುಧವಾರ ಏನ್ ಹೇಳಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ಬ್ಯಾಲೆನ್ಸ್ ಕೊಡ್ತೀನಿ ಅಂತ ಹೇಳಿ.
ಎಂಟನೇ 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 ಎಂಟನೇದು ಎಂಟನೇದು ಹಣ, ಒಂದು ನಿಮಿಷ. ಗಣಿ ಪುನಶ್ಚೇತನದ ಹಣದಲ್ಲಿ ಕಟ್ ಅಂಡ್ ಕವರ್ಗೆ ಬಳಸಲು ಅವಕಾಶ ಇದೆಯಾ?
ಸಂಬಂಧಪಟ್ಟವ್ರು ವಿಚಾರಿಸೋದು.
ಸಂಬಂಧಪಟ್ಟ ವಿಚಾರಿಸಲು. ಇಷ್ಟು ಹಣ ಎಂಟು ಪಾಯಿಂಟ್ ಇದೆ ಇದರೊಳಗೆ.
ಆಯ್ತು, ತಿಂಗ್ಳಿಗೆ ಒಂದ್ಸರಿ ಮೀಟಿಂಗ್ ಕರೆಯೋದೊಂದು ಮಾಡ್ಕೊಳ್ಳಿ.
ಹದಿನೈದು
ನಾವೆಲ್ಲ ಏನಿದೀವಿ ಇಂಟ್ರೆಸ್ಟೆಡ್ ಅವರೆಲ್ಲ ಕೂತ್ಕೊಳ್ಳೋಣ, ಸಾಧಕ ಬಾಧಕ ಚರ್ಚೆ ಮಾಡೋಣ, ಏನಾದ್ರು ಪ್ರೋಗ್ರೆಸ್ ಆಯ್ತಾ ಆಗ್ಲಿಲ್ವಾ, ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಒಂದ್ ಮಾಡೋಣ.
ಒಂದು ದಿನಾಂಕ ನಿಗದಿ ಮಾಡ್ಬಿಡಿ ಈಗ, ಯಾವ್ದಾರ ಒಂದು ಡೇಟು.
ಅದು ಅದೊಂದು ತಿಂಗ್ಳಿಗೆ ಒಂದ್ಸರಿ ಒಂದು ಮೀಟಿಂಗ್ ಮಾಡೋಣ.
ಅಲ್ಲ, ಅಲ್ಲಿ ಅದು ಅಲ್ಲಿ ತಾಲೂಕು ಆಫೀಸಲ್ಲಿ ಕರೆಯೋಣ ಅಂತಿದೀವಲ್ಲ, ಅದನ್ನ ಇಲ್ಲ ಅಧಿಕಾರಿಗಳು ಅದಲ್ದೇನೆ.
ಅದು ಗ್ರೂಪ್ ಅಲ್ಲಿ ಹಾಕೋಣ. ಅಲ್ಲಲ್ಲ, ಎಲ್ಲಾರು ತಿಂಗ್ಳಿಗೆ ಮೀಟಿಂಗ್, ಒಂದ್
ಎಲ್ಲಾರು ಒಂದ್ಸಲ ಹೇಮಾವತಿ
ತಿಂಗಳಿಗೆ ಒಂದ್ಸಲ ಬರ್ತಾರೆ.
ತಿಂಗ್ಳಿಗೆ ಒಂದ್ ಮೀಟಿಂಗು. ಈಗ ನೀವು ಇಂಟ್ರೆಸ್ಟ್ ಇರೋರು ವಾಟ್ಸಪ್ ಫೇಸ್ಬುಕ್.
ಹೌದು, ಅದು ಒಳ್ಳೇದು.